Welcome back to my YouTube channel guys. ಇವತ್ತು ಒಂದು ವಿಡಿಯೋ ಹಾಕಿದ್ದೆ, ಒಂದು ಅವರ್ ಆಯ್ತು ಅನಿಸುತ್ತೆ. ಆ ಒಂದು ವಿಡಿಯೋನ ಹಾಕಿಬಿಟ್ಟು ಒಂದು ಅವರ್ ಆಯಿತು, ಒಂದು ಹತ್ತು ನಿಮಿಷಕ್ಕೆ ಕಮೆಂಟ್ ಬರೋಕ್ಕೆ ಶುರು ಆಯಿತು. ಏನಪ್ಪ ಅಂತಂದರೆ, ಬ್ರೋ ಫ್ರೈಡೇ ಹದಿನೆಂಟನೇ ತಾರೀಕು ಇವತ್ತು ಬ್ರೋ, ಇವತ್ತು ಆ ಒಂದುವರೆಗೆ ರಿಸಲ್ಟ್ ಬರುತ್ತಾ ಬ್ರೋ, ಏನು ಬ್ರೋ ಎಲ್ಲರೂ ಆ ಥರ ಹೇಳ್ತವ್ರೆ, ಇವತ್ತು ಆ ಒಂದುವರೆಗೆ ರಿಸಲ್ಟ್ ಬರುತ್ತೆ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ. ಗುರು ಕ್ಲಾರಿಟಿಯಾಗಿ ಹೇಳ್ತಾ ಇದ್ದೀನಿ ಕೇಳಿ, ಇವತ್ತು ಇವತ್ತು ರಿಸಲ್ಟ್ ಬರಲ್ಲ, ಸುಮ್ಮನೆ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಇವತ್ತು ರಿಸಲ್ಟ್ ಬರಲ್ಲ. ಇವತ್ತು ಹದಿನೆಂಟನೇ ತಾರೀಕು ಗುರು, ಈ ಹದಿನೆಂಟನೇ ತಾರೀಕು ಇವತ್ತೇ ವ್ಯಾಲ್ಯೂಯೇಷನ್ ಶುರು ಮಾಡವ್ರೆ, ಇವತ್ತೇ ಚೆಕ್ ಮಾಡೋಕೆ ಶುರು ಮಾಡವ್ರೆ. ಅವರೇ ಗೌರ್ಮೆಂಟ್ ಕಡೆ ಅಂತ ಅಫಿಷಿಯಲ್ ಅಪ್ಡೇಟ್ ಕೂಡ ಕೊಟ್ಟವ್ರೆ. ಇವತ್ತೇ ವ್ಯಾಲ್ಯೂಯೇಷನ್ ಶುರು ಮಾಡಿದ್ದಾರೆ. ಹದಿನೆಂಟನೇ ತಾರೀಕು ಇವತ್ತಿನಿಂದ ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗಿದೆ. ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆದಮೇಲೆ ಒಂದು ನಾಲ್ಕೈದು ದಿನ ಆದರೂ ಬೇಕಲ್ಲ ಗುರು ನಿಮ್ಮ ರಿಸಲ್ಟ್ ಬರೋಕ್ಕೆ. ಒಂದೇ ದಿನದಲ್ಲಿ ಹೆಂಗೆ ಚೆಕ್ ಮಾಡಿ ಹೆಂಗೆ ರಿಸಲ್ಟ್ ಕೊಡ್ತಾರೆ? ಮನುಷ್ಯರು ಚೆಕ್ ಮಾಡ್ತಾ ಇರೋದು, ಮೆಷಿನ್ಗಳಲ್ಲ, ಓಕೆನಾ? ನಿಮ್ಮ ಒಂದು ರಿಸಲ್ಟ್ ಬಂದ್ಬಿಟ್ಟು ಜುಲೈ ಲಾಸ್ಟ್ ವೀಕು ಅಥವಾ ಇಪ್ಪತ್ತೊಂದು ಇಪ್ಪತ್ತೈದು ಈ ಥರ ಬರ್ಬೋದು. ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ತಾಳ್ಮೆಯಿಂದ ಇರಿ, ಯಾವುದು ಕೂಡ ಟೆನ್ಷನ್ ಮಾಡೋಕೆ ಹೋಗ್ಬೇಡಿ. ಯಾರೇ ಏನು ಹೇಳಿದ್ರು ಕೂಡ ಸುಮ್ಮನೆ ಇದ್ಬಿಡಿ. ಏ ಇವತ್ತು ಬರುತ್ತೆ ನಾಳೆ ಬರುತ್ತೆ ಹಿಂಗೆ ಅಂತಿರ್ತಾರೆ, ಅಂಥವ್ರಿಗೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ನನಗೂ ಕೂಡ ಫ್ರೆಂಡ್ಸ್ ಕಾಲ್ ಮಾಡಿ ಕೇಳ್ತಾ ಇದ್ರು ಇವತ್ತು ಬರುತ್ತೆ ಅನ್ಲಿ ಅಂತೇಳಿ. ಇವತ್ತು ಬರಂಗಿಲ್ಲಪ್ಪ, ಎಲ್ಲರಿಗೂ ಕೂಡ ಹೇಳಾಕತ್ತೀನಿ, ಇವತ್ತು ರಿಸಲ್ಟ್ ಬರಲ್ಲ. ಇವತ್ತು ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಮಾಡ್ಯಾರ, ಲಾಸ್ಟ್ ವೀಕ್ದಾಗ ಬರ್ಬೋದು. ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆದಮೇಲೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ತಾರೆ. ಇನ್ನೊಂದೇನಪ್ಪ ಅಂತಂದರೆ ಇದೇ ಥರ ಇನ್ಫಾರ್ಮೇಷನ್ಗಳು ಬರ್ತಾ ಇರುತ್ತೆ. So okay, thank you.